ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಅದೇ ರೀತಿ
ದೊಡ್ಡಪೈಲಗುರ್ಕಿ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ. ಚಿಕ್ಕಬಳ್ಳಾಪುರ ತಾಲೂಕಿನ ದೊಡ್ಡ ಪೈಲಗುರ್ಕಿಯ ಈಗಿರುವ ಗ್ರಾಮ ಪಂಚಾಯಿತಿ ಕಚೇರಿಗೆ ಹೋಗಿ ಬರಲು ಜನರಿಗೆ ಬಹಳಷ್ಟು ತೊಂದರೆ ಅನುಭವಿಸುವಂತಾಗಿದ್ದು, ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಅನಿವಾರ್ಯವಾಗಿತ್ತು. ಈ ಸಂಬಂಧಿಸಿದಂತೆ ಪಂಚಾಯಿತಿಯ ಸದಸ್ಯರೆಲ್ಲರೂ ಒಮ್ಮತದಿಂದ ತೀರ್ಮಾನಿಸಿ ನೂತನ ಕಟ್ಟಡಕ್ಕೆ ಜಾಗವನ್ನು ಗುರುತಿಸಿ ಶುಕ್ರವಾರದಂದು ಪಂಚಾಯಿತಿ ಕಚೇರಿಯ ನೂತನ ಕಟ್ಟಡದ ಗುದ್ದಲಿ ಪೂಜೆಯನ್ನು ಮಂಡಿಕಲ್ ಮಂಚೇನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗಭೂಷಣ್ ಅವರ ಉಪಸ್ಥಿತಿಯಲ್ಲಿ ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ಕಟ್ಟಡ ಕಾಮಗಾರಿ ಸಂಬಂಧಪಟ್ಟಾಗೆ ಎಲ್ಲ ರೀತಿಯ ಸಹಕಾರ ಶಾಸಕ ಪ್ರದೀಪ್ ಈಶ್ವರ್ ಅವರಿಂದ ಸಿಗಲಿದೆ. ನಾವೆಲ್ಲರೂ ಮುಂದಿದ್ದು ಆದಷ್ಟು ಬೇಗ ಕಟ್ಟಡದ ಕಾಮಗಾರಿಯನ್ನು ಪೂರ್ಣಗೊಳಿಸೋಣ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗಭೂಷಣ್ ಇದೇ ಸಂದರ್ಭದಲ್ಲಿ ತಿಳಿಸಿದರು. ಶಾಸಕರಾದ ಪ್ರದೀಪ್ ಈಶ್ವರ್ ಪ್ರತಿ ಮನೆಗೆ ತೆರಳಿ ಜನರ ಸಮಸ್ಯೆಗಳನ್ನು ಪರಿಹರಿಸುತ್ತಿದ್ದಾರೆ. ಅವರಂಥ ಎಂಎಲ್ಎ ಸಿಕ್ಕಿರುವುದು ನಮ್ಮೆಲ್ಲರ ಅದೃಷ್ಟ. ದೊಡ್ಡಪೈಲಗುರ್ಕಿ ಗ್ರಾಮ ಪಂಚಾಯಿತಿ ಕಟ್ಟಡ ಕಾಮಗಾರಿಗೆ ಶಾಸಕರ ಸಹಕಾರ ಸಂಪೂರ್ಣವಾಗಿ ಇರಲಿದೆ. ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡಕ್ಕೆ ಸದಸ್ಯರೆಲ್ಲರೂ ಒಂದಾಗಿ ಮುಂದಾಗಿರುವುದು ಸಂತಸದ ಸಂಗತಿ ಎಂದು ಹೇಳಿದರು.
ಸುನೀಲ್ ಅವರು ಮೊನ್ನೆ ಕಾರ್ಯಕ್ರಮ ನಡೆಯುವಾಗ ಒಂದೆರಡು ಸಲ ಬಂದಿದ್ದರು. ಸಾಹೇಬ್ರ ಒಂದು ಪರ್ಮಿಷನ್ ತೆಗೆದುಕೊಂಡು ಒಂದು ಗುದ್ಲಿ ಪೂಜೆ ಇದೆ ಸರ್ ಅಂತ ಹೇಳಿದ್ರು. ಆವತ್ತು ಇದೇ ಅನಿವಾರ್ಯ ಕಾರಣದಿಂದ ಸಾಹೇಬರು ಬರಲಿಕ್ಕಾಗಲಿಲ್ಲ. ಇವತ್ತಿನ ದಿನ ಇದ್ದಕ್ಕಿದ್ದಾಗೆ ಅವರಿಗೆ ಕಾರ್ಯಕ್ರಮ ನಿಮಿತ್ತ ಎಲ್ಲ ಹೊರಗಡೆ ಹೋಗೋದ್ರಿಂದ ಕಾರ್ಯಕ್ರಮ ಪೋಸ್ಟ್ಪೋನ್ ಮಾಡೋದು ಬೇಡ. ಇರ್ತಕ್ಕಂಥ ಏನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗಾಯತ್ರಿ ಅವರು ಮತ್ತು ಉಪಾಧ್ಯಕ್ಷರು, ಇದಕ್ಕೆ ಶ್ರಮಿಸಿರ್ತಕ್ಕಂಥ ನಾಗರಾಜ್ ಅವರು ಮತ್ತು ಎಲ್ಲ ತಂಡದ ಪರವಾಗಿ, ನನ್ನ ಪರವಾಗಿ ಅವರೇ ಗುದ್ಲಿ ಪೂಜೆಯನ್ನು ಮಾಡಿ ಇದನ್ನು ನೆರವೇರಿಸ್ಕೊಡ್ಲಿ. ಅದಕ್ಕೆ ತನು ಮನ ಧನವನ್ನು ನಾನು ಅವ್ರ ಜೊತೇಲಿದ್ದು ಅದರ ಕಾಮಗಾರಿ, ಕಟ್ಟಡ ಕಾಮಗಾರಿಗೆ ನಾನು ಜೊತೇಲಿರ್ತೀನಿ ಅಂತ ಹೇಳಿ ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ಇದು ಭಾಳ ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ. ಎಲ್ಲರ ಸಹಕಾರ ಬೇಕು, ಒಬ್ಬರಿಂದ ಚಪ್ಪಾಳೆ ಹೊಡಿಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಪ್ರದೀಪ್ ಅವರು ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಪ್ರತಿ ಹಳ್ಳಿಗೂ ಭೇಟಿ ಮಾಡ್ತಾ ಇದ್ದಾರೆ. ಪ್ರತಿ ಹಳ್ಳಿಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಎಲ್ಲ ಅಧಿಕಾರಿಗಳನ್ನು ಕರ್ಕೊಂಡೋಗಿ ಕೂತು ಅವ್ರ ಜೊತೆಯಲ್ಲೇ ಕೂತ್ಕೊಂಡು ಪರಿಹಾರವನ್ನು ಕೊಡ್ತಾ ಇದ್ದಾರೆ. ಆಗ್ತಕ್ಕಂಥ ಸಮಸ್ಯೆಗಳಿಗೆ ಅಲ್ಲೇ ಪರಿಹಾರ ಕೊಡ್ತಾ ಇದ್ದಾರೆ, ಆಗದೇ ಇರ್ತಕ್ಕಂಥದಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತಲೂ ಕೊಡ್ತಾ ಇದ್ದಾರೆ. ಅಂತ MLA ಸಿಕ್ಕಿರ್ತಕ್ಕಂಥ ನಿಜವಾಗ್ಲೂ ನಮ್ಮ ಒಂದು ಅದೃಷ್ಟ ಅಂತ ಹೇಳ್ಬೋದು. ಯಾರ ಮನೆ ಹತ್ರ ಯಾರೂ ಬರೋದಿಲ್ಲ, ಆದರೆ ಎಲ್ಲರ ಮನೆ ಹತ್ರನೂ ಬಂದು ಕೂತ್ಕೊಂಡು ಇವತ್ತು ಕೆಲಸ ಮಾಡ್ಕೊಡ್ತಾರೆ. ನಮ್ಮ ಜೊತೆಯಲ್ಲಿ ನಿರಂತರವಾಗಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಹೃದಯಪೂರ್ವಕ ಒಂದು ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಹಾಗೆ ಇವತ್ತಿನ ದಿನ ಇಲ್ಲಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಒಟ್ಟಾಗಿ ನಾವೆಲ್ಲರೂ ಇದು ಒಂದು ಕಾರ್ಯವನ್ನು, ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅಂತ ಟೊಂಕ ಕಟ್ಟಿ ನಿಂತಿದ್ದಾರೆ. ಅವ್ರಿಗೆ ನಾನು ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸೊ ಈ ಒಂದು ಕಟ್ಟಡ ಕಾಮಗಾರಿಗೆ MLA ಅವರ ಒಂದು ಸಂಪೂರ್ಣ ಸಹಕಾರ, ಚೇತನ್ ಮತ್ತು ನನ್ನ ಕಡೆಯಿಂದ ಆಗ್ತಕ್ಕಂಥ ಎಲ್ಲ ಒಂದು ಸವಲತ್ತುಗಳನ್ನು ಮಾಡ್ತಾರೆ. ಇದೀಗ ತಾನೇ PDO ಸಾಹೇಬ್ರು ಹೇಳಿದ್ರು, ಅವರು ರಿಟೈರ್ಡ್ ಹಂತದಲ್ಲಿ ಇದು ಒಂದು ಒಳ್ಳೆ ಕೆಲಸ ಸರ್. ತಮ್ಮ ಕೆಲಸ ಈ ಒಂದು ದೊಡ್ಡಪೈಲಗುರ್ಕಿ ಇರೋವರೆಗೂ ನಿರಂತರವಾಗಿ ನಿಮ್ಮ ಹೆಸರು ಇರುತ್ತೆ ಸರ್. ಒಳ್ಳೆ ಕೆಲಸ ಮಾಡಿದ್ದೀರಿ, ತಮಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಸರ್. Thank you.
ಅಧ್ಯಕ್ಷ ಕೆ ಗಾಯತ್ರಿ ಮಾತನಾಡಿ, ನೂತನ ಕಟ್ಟಡಕ್ಕೆ ಸಹಕಾರ ಸೂಚಿಸಿದ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರಿಗೆ ಆಭಾರಿಯಾಗಿರುತ್ತೇನೆ. ಮುಂದೆಯೂ ಕೂಡ ಗ್ರಾಮದ ಅಭಿವೃದ್ಧಿಗೆ ಇದೇ ರೀತಿ ಪರಸ್ಪರ ಸಹಕಾರದಿಂದ ಮುಂದೆ ಸಾಗೋಣ. ಕಟ್ಟಡ ನಿರ್ಮಾಣಕ್ಕೆ ಯಾವುದೇ ಅಡೆತಡೆ ಬಾರದಂತೆ ಕಟ್ಟಡ ನಿರ್ಮಾಣ ಕಾಮಗಾರಿ ಆದಷ್ಟು ಬೇಗ ಪೂರ್ಣಗೊಳ್ಳಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ ಎಂದು ಹೇಳಿದರು.
ಆಗಿರುವಂತಹ ಚೇತನ್ ಸರ್ ಅವರು ಮತ್ತು ನಾಗಭೂಷಣ್ ಸರು, ಮೆಂಬರ್ಸು ಮತ್ತು ಮುನಿರಾಜು ಸರು, ಸೆಕ್ರೆಟ್ರಿ ಸರು, ಎಲ್ರಿಗೂ ನನ್ನ ನಮಸ್ಕಾರ. ಈ ದಿನ ಏನು ದೊಡ್ಡಪೆಲ್ಗುರ್ಕಿ ಗ್ರಾಮ ಪಂಚಾಯಿತಿಯ ಕಟ್ಟಡದ ಗುದ್ಲಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಕಾರಣಾಂತರಗಳಿಂದ MLA sir ಅವರು ಬರಲಿಲ್ಲ. ಸೊ ಅದರಿಂದ ಅವ್ರ ತಮ್ಮನಾದಂತಹ ಚೇತನ್ ಸರ್ ಅವರು ಬಂದವರು, ಅದು ಒಂದು ಸಂತೋಷ. ಬರಲಿಲ್ಲ.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಾಗರಾಜ್ ಮಾತನಾಡಿ, ದೊಡ್ಡಬೈಲಗುರ್ಕಿ ಗ್ರಾಮ ಪಂಚಾಯಿತಿಗೆ ಒಂದು ಸುಸಜ್ಜಿತ ಕಟ್ಟಡ ಅನಿವಾರ್ಯವಾಗಿತ್ತು. ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರ ಪರಸ್ಪರ ಸಹಕಾರದಿಂದಾಗಿ ಪಂಚಾಯಿತಿಯ ನೂತನ ಕಟ್ಟಡ ನಿರ್ಮಾಣಕ್ಕೆ ಜಾಗ ಗುರುತಿಸಿ ಮಂಜೂರು ಮಾಡಿಸಲು ಸಾಧ್ಯವಾಯಿತು. ಇನ್ನು 15ನೇ ಹಣಕಾಸಿನ ಯೋಜನೆಯಲ್ಲಿ ಪಂಚಾಯಿತಿ ಕಟ್ಟಡ ನಿರ್ಮಾಣಕ್ಕೆ ಸಭೆಯಲ್ಲಿ ಮಂಡಿಸಿದಾಗ ಎಲ್ಲ ಸದಸ್ಯರು ಸಹಮತ ವ್ಯಕ್ತಪಡಿಸಿದ್ದು, ಇಂದು ಗ್ರಾಮ ಪಂಚಾಯಿತಿಯ ಕಟ್ಟಡ ಗುದ್ದಲಿ ಪೂಜೆ ನೆರವೇರಿದೆ. ಪಕ್ಷಾತೀತವಾಗಿ ರಾಜಕೀಯವನ್ನ ಬದಿಗಿಟ್ಟು ಎಲ್ಲರೂ ಪಂಚಾಯಿತಿ ಕಟ್ಟಡಕ್ಕೆ ಸಹಕಾರ ನೀಡಬೇಕೆಂದು ಮನವಿ ಮಾಡಿದ ಅವರು, ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ಜಾಗ ಮಂಜೂರು ಹಾಗೂ ನಿರ್ಮಾಣದ ಸಂಬಂಧಪಟ್ಟಾಗೆ ಗ್ರಾಮ ಪಂಚಾಯಿತಿಯ PDO ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ಭರವಸೆ ನೀಡಿ ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಒಟ್ಟು 75 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ನೂತನ ಕಟ್ಟಡಕ್ಕೆ 15ನೇ ಹಣಕಾಸು ಯೋಜನೆಯಡಿ 45 ಲಕ್ಷ ರೂಪಾಯಿ ಲಭ್ಯವಿದೆ. ಶಾಸಕರ ಪ್ರದೀಪ್ ಈಶ್ವರ್ ಕೂಡ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗಭೂಷಣ್ ಅವರ ಮುಖಾಂತರ ಕಟ್ಟಡ ನಿರ್ಮಾಣಕ್ಕೆ ಹಣಕಾಸಿನ ಸಹಕಾರಕ್ಕೆ ಮತ್ತೊಮ್ಮೆ ಶಾಸಕರಲ್ಲಿ ಮನವಿ ಮಾಡಿದರು.
ಆಗಮಿಸಿದ್ದೀರಾ. ಏನಿವತ್ತು ನಾವು ವಿಶೇಷವಾಗಿ ಈ ಪೂಜೆ ಮಾಡಬೇಕು, ಈ ಜಾಗನ ಮಂಜೂರು ಮಾಡಬೇಕು ಅಂದರೆ ನಮ್ಮ PDO sir ಹೇಳ್ತಾಯಿದ್ರು, ನಾನು ತುಂಬ ಶ್ರಮಪಟ್ಟೆ ಅಂದರೆ. ಅದರ ಶ್ರಮ ಹಿಂದೆ ವಿಶೇಷವಾಗಿ ನಮ್ಮ ಪಂಚಾಯಿತಿಯ ನಮ್ಮ ಕಮಿಟಿ ಏನಿದ್ದೀವಿ ಯಾರೂ ನಮಗೆ ಎಲ್ಲ ಹೇಳಿದ್ರು. ಏನಂತ ಹೇಳಿದ್ರು, ನಾವೆಲ್ಲ ತುಂಬ ಎಲ್ಲ ಸಹಕಾರ ಮಾಡ್ತೀವಿ, ನೀವೇನೇ ಮಾಡಿ ನಮಗೆ ನಮ್ಮ ಪೀರಿಯಡಲ್ಲಿ ನಾವು 30 ವರ್ಷದಿಂದ ಇಲ್ಲಿ ಕಟ್ಟಡ ಇಲ್ಲದೆ ಇರೋದ್ರಿಂದ ಪರದಾಡ್ತಾ ಇದ್ದೀವಿ. ಇವಾಗ ಇರೋ ಜಾಗ ಏನಾಗಿದೆ ಅಂದರೆ ರಸ್ತೆಗೆ ಹೊರ್ಟೋಗಿದೆ, ಹೈವೇಗೆ ಎಲ್ಲೂ ಜಾಗ ಇಲ್ಲ. ನೀವೇನಾದರೂ ಮಾಡಿ, ನೀವು ನಮ್ಗೆ ಸಪೋರ್ಟ್ ಇರ್ತೀವಿ, ನಾವು ಕಮಿಟಿಯೆಲ್ಲ ಸೇರಿಕೊಂಡು ನೀವು ಮುಂದೆ ನಿಂತ್ಕೊಂಡು ಎಲ್ಲ ವ್ಯವಸ್ಥೆ ಮಾಡಿ, ನೀವು ಜಾಗ ಮಂಜೂರು ಮಾಡಿ ಎಲ್ಲ ಮಾಡೋಣ ಅಂತೇಳಿ ಎಲ್ಲ ಸಹಕಾರ ಮಾಡಿದ್ರು. ಆಮೇಲೆ ಏನು 15 ಫೈನಾನ್ಸಲ್ಲಿ ಕೂಡ ಎಲ್ಲ ಸದಸ್ಯರು ಸೇರಿ ಒಕ್ಕೋರ್ಲಿಂದ ನಾವು ಕೇಳಿದಾಗ ಒಂದು ಸಮಿತಿಯಲ್ಲಿ ಮೀಟಿಂಗ್ ಮಾಡಿ ಈ ಥರ ಬಿಲ್ಡಿಂಗ್ ಮಾಡ್ಕೊಂಡು ನಮ್ಮ ಇದರಲ್ಲಿ ಕಟ್ಟೋಣ ನಾವು ಅಂತ ಹೇಳಿದಾಗ ಕೇಳ್ಕೊಂಡಾಗ ಯಾರೂ ಒಂದು ಮಾತು ಕೂಡ ಮಾತಾಡದೆ ನಮಗೆ ಗೌರವ ಕೊಟ್ಟು ನೀವು ಎಲ್ಲ ವ್ಯವಸ್ಥೆ ಮಾಡಿರಿ. ಇವತ್ತು ಈಗಿನ ಇದು 15 ಫೈನಾನ್ಸು 15ನೇ ಹಣಕಾಸು ಯೋಜನೆಯಲ್ಲಿರುವಂಥ ಅಮೌಂಟನ್ನು ಯಾರೊಬ್ಬ ಸದಸ್ಯರೂ ಸಹ ಒಂದು ಮಾತಾಡದೆ ಪಂಚಾಯತ್ ಬಿಲ್ಡಿಂಗ್ ಕಟ್ಟೋದಕ್ಕಾಗಿ ಕಾಯ್ದಿರಿಸಿ ಅಂತೇಳ್ಬಿಟ್ಟು ಎಲ್ಲ ಒಪ್ಕೊಂಡ್ರು. ಅದಕ್ಕೆ ಅವ್ರಿಗೆ ಈ ಗೌರವ ಎಲ್ಲ ಅವ್ರಿಗೆ ಸಲ್ಲಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ನಾನು ಆಸೆ ಪಡ್ತೀನಿ. ಮುಂದೊಂದು ದಿನಾನು ಮುಂದೆ ನಾವು ಏನು ಏಳು ಬೀಳುಗಳಲ್ಲಿ ನಾವು ನಿಮ್ಮ ಜೊತೆಯಲ್ಲಿರ್ತೀವಿ. ನಾವು ಎಲ್ಲ ಸೇರಿಕೊಂಡು ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟೋಣ, ನಿಮಗೆಲ್ಲ ಸಹಕಾರ ಕೊಡ್ತೀವಿ ಅಂತೇಳಿ ನನಗೆ ಎಲ್ಲ ಭರವಸೆ ಕೊಟ್ಟರು. ಇವಾಗೂ ಸಹ ನನ್ನ ಜೊತೆಯಲ್ಲಿದ್ದಾರೆ, ಅವ್ರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಪಿಡಿಒ ಮುನಿರಾಜು ಮಾತನಾಡಿ, ದೊಡ್ಡಪೈಲಗುರ್ಕಿ ಗ್ರಾಮ ಪಂಚಾಯತಿಗೆ ಸುಸಜ್ಜಿತ ಕಟ್ಟಡ ಅನಿವಾರ್ಯವಿತ್ತು. ನಾನು ಕಾರ್ಯನಿರ್ವಹಿಸಿದ ಎಲ್ಲ ಕಡೆ ನೂತನ ಕಟ್ಟಡ ನಿರ್ಮಾಣವಾಗಿದೆ. ಹಾಗೆಯೇ ಈ ಪಂಚಾಯಿತಿಯಲ್ಲೂ ಕೂಡ ನೂತನ ಕಟ್ಟಡಕ್ಕೆ ಸದಸ್ಯರ ಜೊತೆ ಚರ್ಚಿಸಲಾಯಿತು. ಜಾಗವನ್ನು ಹುಡುಕಿ ಮಂಜೂರು ಮಾಡಿಸಲು ಉಪಾಧ್ಯಕ್ಷ ನಾಗರಾಜ್ ಅವರ ಬಳಿ ಶ್ರಮ ಬಹಳಷ್ಟಿದೆ. ಇದೇ ತಿಂಗಳು ನಾನು ಕೆಲಸದಿಂದ ನಿವೃತ್ತಿ ಹೊಂದುತ್ತಿದ್ದೇನೆ. ಆದರೂ ಕೂಡ ಕಟ್ಟಡ ನಿರ್ಮಾಣ ಸಂಬಂಧಿಸಿದಂತೆ ನನ್ನ ಸಹಕಾರ ಇರಲಿದೆ ಎಂದರು.
ಹಾಗೆ ಈ ಗ್ರಾಮ ಪಂಚಾಯತಿಗೆ ನಾನು ಬಂದು ಒಂದು ವರ್ಷ ಆಯಿತು. ಬಂದು ನೋಡಿದಾಗ ಗ್ರಾಮ ಪಂಚಾಯತಿ ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿತ್ತು. ಇಂಥ ಕಾಲದಲ್ಲಿ ಅಂಥ ಗ್ರಾಮ ಪಂಚಾಯತಿ ಇರೋದು ನನಗೊಂದು ಸೂಜಿಕ ಸಂಗತಿ. ನಾನು ಎಲ್ಲೆಲ್ಲಿ ಕೆಲಸ ಮಾಡಿದ್ದೀನಿ, ಎಲ್ಲ ಬಿಲ್ಡಿಂಗ್ ಕಟ್ಟಿ ಬಂದಿದ್ವಿ, ಎಲ್ಲ ಕಡೆ ಚೆನ್ನಾಗಿರೋ ಬಿಲ್ಡಿಂಗ್ ಕಟ್ಟಿದ್ವಿ. ಇಲ್ಲಿ ಕೇಳಿದಾಗ ಇಲ್ಲ, ದಾರಿಸಿದು ಜಾಗ ಸಮಸ್ಯೆ ಇದೆ, ಜಾಗ ಇಲ್ಲದೆ ಇರೋದ್ರಿಂದ ನಾವು ಕಟ್ಟೋಕ್ಕಾಗಲಿಲ್ಲ ಅಂತ ನಮ್ಮ ಸದಸ್ಯರುಗಳು ಮತ್ತು ಎಲ್ಲರೂ ಹೇಳಿದ್ರು. ನೋಡಿ, ಏನಾದರೂ ಮಾಡಿ ಒಂದು ಜಾಗ ಕೊಡಿಸಿ, ನಾನು ಹೋಗೋಷ್ಟೊತ್ತಿಗೆ ನಾನು ತುಂಬ ಶಾರ್ಟ್ ಪೀರಿಯಡಲ್ಲಿದ್ದೀನಿ, ರಿಟೈರ್ಡ್ ಆಗ್ತಾಯಿದ್ದೀನಿ, ಹೋಗೋಷ್ಟೊತ್ತಿಗೆ ಏನಾದರೂ ಮಾಡಿ ಒಂದು ಬಿಲ್ಡಿಂಗ್ ಕಟ್ಟಿ ಹೋಗ್ತೀನಿ ಅಂತ. ಹಾಗೆ ನಮ್ಮ ನಾಗರಾಜು, ನಮ್ಮ ಸುನಿಲ್ಲು, ವಿಶೇಷವಾಗಿ ನಮ್ಮ ಮುರಳಿಗೆ ಹೇಳಿದೆ, ಏನು ಮುರಳಿ, ನಿಮ್ಮ ಊರಲ್ಲಿ ಇರೋದು ಯಾವುದೋ ಜಾಗ ಹುಡುಕಪ್ಪ, ಏನಾದರೂ ಮಾಡಿ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋಣ ಅಂತ. ಸರ್, ಇಂಥ ಕೊಡೋ ಜಾಗ ಇದೆ ನೋಡ್ರಿ, ಮಾಡಿಸ್ಕೋಬೋದು ಅಂತ ಕೇಳಿದಾಗ ನಾವು ಪ್ರಯತ್ನ ಪಟ್ವಿ. ಗ್ರಾಮ ಪಂಚಾಯತ್ ರಿಜಿಸ್ಟ್ರೇಷನ್ ಮಾಡಿ ಇವಾಗ ತಹಸೀಲ್ದಾರ್ ಕಳಿಸಿದ್ವಿ. ಅದೇ ರೀತಿ ತಹಸೀಲ್ದಾರ್ ಹುಡುಕಿ ನಮ್ಮ VAಗಳೆಲ್ಲ ಹುಡುಕಿ ಜಾಗನ ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದು ಮಂಜೂರು ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟನೇ ಆಯಿತು. ಅದಕ್ಕೆ ನಮ್ಮ ನಾಗರಾಜ್ ಅವರು ಸ್ವಂತ ಜಮೀನು ಕೂಡ ಇಷ್ಟು ಮಂಜೂರು ಮಾಡಿಸ್ಕೊಳ್ಳೋಕ್ಕೆ ಶ್ರಮ ಪಟ್ಟರೋ ಇಲ್ಲ ಗೊತ್ತಿಲ್ಲ, ಅಷ್ಟು ಶ್ರಮ ಪಟ್ಟರು ಇಲ್ಲಿ. ಏನೋ ನಮ್ಮದೇ ಪಂಚಾಯತಿ ಬಿಲ್ಡಿಂಗ್ ಮಾಡ್ಬೇಕಾದ್ರೆ ಸ್ವಂತ ಒಂದು ಜಾಗ ಎಷ್ಟು ಮಂಜೂರು ಮಾಡಿಸ್ಕೋಬೇಕಾದ್ರೆ ಎಷ್ಟು ಶ್ರಮ ಪಡ್ತಾರೋ ಆ ಶ್ರಮ ಪಟ್ಟು ಮಂಜೂರು ಮಾಡಿಸಿದ್ದಾರೆ. ಅದಕ್ಕೂ ಅಡಚಣೆಗಳಿದ್ದಾವೆ, ಅವೆಲ್ಲ ಏನಂತ ಸಮಸ್ಯೆ ಆಗೋದಿಲ್ಲ, ಆಗುತ್ತೆ, ರಿನ್ಯೂವಲ್ ಆಗ್ತವೆ. ಈಗ ನಾನು ಈ ತಿಂಗಳು 31ಕ್ಕೆ ರಿಟೈರ್ಡ್ ಆಗ್ತಾ ಇದ್ದೀನಿ.
ರಿಟೈರ್ಡ್ ಆದರೂ ಸಹಿತ ನಾನು ಒಂದು ಆಸೆ ಇದೆ, ನಿಮಗೆಲ್ಲ ಸಪೋರ್ಟ್ ಮಾಡ್ತೀನಿ, ನನ್ನ ಕೈಲಾದ ಮಟ್ಟಿಗೆ ಒಂದು ಇದ್ದು ನಿಂತು ಒಂದು ಸಹಕಾರ ಕೊಡ್ತೀನಿ ಅಂತೇಳಿ ಗುದ್ಲಿ ಪೂಜೆ ಮಾಡಿಸಿದ್ದೀವಿ. ಕಟ್ಟಡ ಕಟ್ಟೋಕ್ಕೂ ನಾನು ಇರ್ತೀನಿ ಅಂತೇಳಿ ನಿಮಗೆಲ್ಲ ಸಭೆಗರಿಗೆ ಮತ್ತು ನಮ್ಮ ಪಂಚಾಯತ್ರಿಗೆ ಆಶ್ವಾಸನೆ ಕೊಡ್ತಾ ಈ ದಿನದ ಒಂದು ಸಭೆ ಯಶಸ್ಸು ನಾಗರಾಜು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ, ಅಧ್ಯಕ್ಷರಿಗೆ, ನಮ್ಮ ಸಿಬ್ಬಂದಿ ಸಲ್ಲಬೇಕು. ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತಾ ನಾವು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಶಾಸಕರ ಸಹೋದರ ಚೇತನ್, ಹಳ್ಳಿ ಮಕ್ಕಳ ಸಂಘದ ರಾಜ್ಯ ಉಪಾಧ್ಯಕ್ಷ ವೆಂಕಟರಮಣಪ್ಪ, ಗ್ರಾಮ ಪಂಚಾಯತಿ ಸದಸ್ಯರು, ಸಿಬ್ಬಂದಿ ವರ್ಗದವರು, ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ಅದೇ ರೀತಿ.